ಹೊನ್ನಾವರದ ಕರ್ಕಿನಾಕಾದಲ್ಲಿ ಹಮ್ಮಿಕೊಂಡಿದ್ದ ವಾರದ ಭಜನಾ ಕಾರ್ಯಕ್ರಮದ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ವಿದ್ಯುಕ್ತವಾಗಿ ಚಾಲನೆ ನೀಡಿ ಗಣೇಶನ ಸ್ತುತಿಯೊಂದಿಗೆ ಕಾರ್ಯಕ್ರಮ ಆರಂಭಿಸಲಾಯಿತು. ರಮೇಶ್ ಗೌಡ್ರವರು ಎಲ್ಲರನ್ನ ಸ್ವಾಗತಿಸಿ ಪರಿಚಯಿಸಿದರು. ಮುಖ್ಯ ವಕ್ತಾರರಾಗಿ ಆಗಮಿಸಿದ ಡಾಕ್ಟರ್ ಸುರೇಶ್ ಹೆಗಡೆಯವರು ಮಾತನಾಡಿ, ನಮಗೆ ಸಂಸ್ಕಾರ ಏಕೆ ಬೇಕು? ನಮ್ಮನ್ನ ನೋಡಿ ನಮ್ಮ ಮಕ್ಕಳು ಕಲಿಯುತ್ತಾರೆ. ಹಾಗೆ ನಮ್ಮ ಮನೆ ದೇವರ ಮನೆಯಾಗಬೇಕು ಅಥವಾ ದೆವ್ವದ ಮನೆಯಾಗಬೇಕು ಅನ್ನೋದನ್ನ ನಾವೇ ನಿರ್ಧರಿಸಬೇಕು. ನಮ್ಮ ಮನೆ ಮಂದಿರವಾಗಬೇಕಾದರೆ ಅದನ್ನ ಭಜನೆಯ ಮೂಲಕ ಮಾಡಬೇಕು ಎಂಬುದನ್ನ ಮನಮುಟ್ಟುವಂತೆ ಹೇಳಿದರು.
ಬಡಿತಾವ್ರೆ ಹೇಳುದು ನೋಡಿ, ನಿಮ್ಮ ಭಾಷೆ ಹೇಳ್ತೇನೆ. ಅದೆಂತಾಯ್ತು ಕೇಳಿದ್ರೆ ಎಲ್ಲರಿಗೂ, ಓ ನಾ ಬಡದು ಕೆಲಸ ಇಲ್ಲ ಬಡಿತಾವನೆ, ಅಜ್ಜಂಗೆ ಕೆಲಸ ಇಲ್ಲ ಹೇಳಿ, ಅಜ್ಜಂಗೆ ಸಾಯಲಿ ಮೊಮ್ಮಕ್ಕಳೆಲ್ಲ ಹಿಂಗೆ ಹೇಳ್ತಾರೆ, ಬಂದ್ ಮಾಡ್ಬಿಟ್ಟ. ಅಜ್ಜಂಗೆ ಕೆಲಸ ಇಲ್ಲ ಹೇಳಿ ಬಡಿಯೋದಲ್ಲಾಗಿತ್ತು ಅದು. ಅದು ದೇವರನ್ನ ನೆನಪು ಮಾಡಿಕೊಂಡು ಭಕ್ತಿಯಿಂದ ಆ ಒಂದು ದೇವರನ್ನ
ನೀನೆ ಕಾರಣ ಈರೇಳು ಲೋಕದ ಅನು ಅನುವಿನ ಹೇಯ ಪರರ ಸಾಧನಕ್ಕೆ ನೀನೆ ಕಾರಣ. ನಿನ್ನೊಲುಮೆ ನೋಟದ ಒಂದೇ ಹೊನ್ನೆ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ವಂದನೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದ್ಮ ಎನಿಸು ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಹೀಗೆ ನೋಡಿ, ಗೊತ್ತಾಗ? ಹಾ, ಹೇಳು. ಹಾ, ನೋಡು.
ಮಹಿಷಾಸುರ ಸಂಹಾರಿಣಿ ಮಾತಾ. ಜಗನ್ಮಾತೆ ಜಗಜ್ಜನನಿ.
ವೇದಿಕೆ ಮೇಲೆ ನಾಗಪ್ಪ ಗೌಡ, ಗಣಪತಿ ಜನಕಡ್ಕಲ್, ಕಮಲಾ ಗೌಡ ಮತ್ತು ಮರಿಗೌಡ ಉಪಸ್ಥಿತರಿದ್ದರು. ವಿಮಲಾ ರೇವಣ್ಕರ್ ವಂದಿಸಿದರು. ಭಜನಾ ಕಾರ್ಯಕ್ರಮದಲ್ಲಿ ದಿವ್ಯಾ ಗೌಡ, ಪ್ರೇಮಾನಂದ ನಾಯ್ಕ್, ಚಂದ್ರಕಾಂತ್ ಮೇಸ್ತಾ, ಡಾಕ್ಟರ್ ಮಂಜಣ್ಣ ಹಾಗೂ ಅಶೋಕ್ ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Honnavar.